ಮೈಕ್ ದನಕ್ಕೆ ಕೆಲಸ ಬಗೆಹರಿತವ ಅಂದ್ರೆ
ಬಗೆಹರಿತಪ್ಪ. ಯಾವಾಗಿಂದ ಅಡ್ಡಾಡಿವಿ ಏನು ಸುದ್ದಿ
ಪಟ ಪಟ ಮುಗಿಸಿ ಇನ್ನೂ ಎಷ್ಟೆಲ್ಲ ಹರಡ್ಕೊಂಡು ಕೂತಿ. ಯಾವ ಮುಗಿಬೇಕು?
ಏನ ಎಲ್ಲ ಅಲ್ಲೇ ಅಲ್ಲೇ ಅಲ್ಲಿ ತಂದು ಹಾಕ್ತಾರೆ, ಏನು ಮಾಡ್ಲ ಅವ್ರ? ನೋಡರಿ ವರ್ಷಕ್ಕೊಂದು ಹಂಗೆ ಇಟ್ಟಿ ಹೊಲಸು ನೋಡತೈತಿ.
ಏ, ನೀನು ರಗ ಏಯ್ ನೆನಪು ಹಾರಿ ಇಟ್ಟಿರ್ತೈತೋ ಏನು ಎಷ್ಟು ಹೈಲೈಟ್ ಮಾಡ್ತೀನಿ ನಾನು.
ಒಂದ್ ಅಂದಗದ ಆಸ್ತಿ ಬರೀ. ಹೋಗೋ ಮಾರಾಯ.
ಏನು ಈಗ ಎಂದು ಒಗಿದೆಯಲ್ಲ ನಂಗೆ ಮಾಡ್ತಾಳೆ.
ನಡಿ.
ನಮ್ಮ ಪರಮೇಶ್ವರ ನೋಡ್ರಿ, ಶಿವಪ್ಪ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel.
Welcome back to Arjusharu YouTube channel.
ಇವತ್ತು ನೋಡು ಕರೆಕ್ಟ್ ಫಸ್ಟ್ ಪರ್ಫೆಕ್ಟಾಗಿ ಇಬ್ರು ಒಂದೇ ಫ್ಲೋ ಒಳಗೆ ಹೇಳಿದ್ದು. ಯಾಕೆ ಗಪ್ಪ ಅದ್ರಲ್ಲ?
ಏನಿಲ್ಲ, ಪರ್ಫೆಕ್ಟ್ ಹೇಳಿ ನಂದಲ್ಲ ಅದಕ್ಕೆ.
ಹಾಂ
ಓಕೆ, ಇವತ್ತು ಏನಪ್ಪ ಅಂತಂದ್ರೆ ನಾವಿಬ್ಬರು ಕೂಡ್ಕಿಶಂದ್ರ ನಮ್ಮ ಮನೆ ಪಕ್ಕದಾಗ ಮನೆ ಬಾಜು ಇರುವಂಥ, ದೂರ ಅಂದ್ರೆ ಒಂದು ನಾಲ್ಕು ಐದುನೂರು ಮೀಟ್ರ್ ಐತೆ ಅಷ್ಟೇ.
ಹಾಂ, ಬಾಜು ಇಲ್ಲ, ಸ್ವಲ್ಪ ದೂರ ಐತದ. ಅದು ಬಾಜು ಅಂತಾರ ನಾ ಐದುನೂರು ಮೀಟ್ರಿಗೆ.
ಓಕೆ, ದೂರ ಮನೆಯಿಂದ ನಮ್ಮ ಮನೆಯಿಂದ ಐದುನೂರು ಮೀಟ್ರ್ ದೂರ ಇರುವಂಥ ಒಂದು ಗುಡಿ ಹೊಂಟೀವಿ ರೀ, ಹನುಮಪ್ಪನ ಗುಡಿಗೆ. ಯಾಕಂದ್ರೆ ಹನುಮಪ್ಪನ ಗುಡಿಯಾಗ ನವಗ್ರಹ, ಪಾರ್ವತಿ ಪರಮೇಶ್ವರ, ರಾಮ ಲಕ್ಷ್ಮಣ ಸೀತಾ, ಮತ್ತು ಯಾರ
ಹ್ಞೂ ಇದು ನಾಗದೇವತೆ ಐತಿ, ಶಿವಪ್ಪನ ಮೂರ್ತಿ ಐತಿ, ಮತ್ತು ಇನ್ನೊಂದು ಸಾಯಿಬಾಬಾಂದು ಐತಿ, ಇನ್ನೊಂದು ಯಾವುದೋ ಐತಪ್ಪ, ಯಾವುದೋ ದೇವಿ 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 ಒಬ್ಬಾಕಿ ಅದಾಳ.
ಮತ್ತು ಸಾಯಿಬಾಬಾ, ವಿನಾಯಕ, ವಿನಾಯಕ ಐತಿ. ಸ ಯಾವುದೋ ಸು ಸು ಹಂಗೆ ಗೊತ್ತಿರಲಾರ್ದು.
ನಮಗೆ ನಿಯರೆಸ್ಟ್ ಹೋ ಈ ಅಲ್ಲ ನಿಯರೆಸ್ಟ್ ಅಂತೀನಿ ನೋಡ ನಾನು.
ಹ್ಞೂ
ಹೋದ ತಕ್ಷಣ ಯಾವ ದೇವ್ರು ಬೇಕಂದ್ರೆ ಒಂದೇ ಗುಡಿ ಒಳಗನ ಎಲ್ಲ ದೇವರು ಅದಾರ ಇಲ್ಲಿ ಹೇಳ್ಬೇಕಂದ್ರೆ ಇದು.
ಆ ದೇವ್ರ ಗುಡಿಗೆ ನಾವು ಪ್ರತಿ ಶನಿವಾರ ಹೋಗ್ತೀವಿ ರೀ.
ಹಾಂ
ಹೋದ ಶನಿವಾರ ಹೋಗೋಕ್ಕಾಗಲಿಲ್ಲ, ಯಾಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಹೆವಿ ಡೇಂಜರ್ ಮಳೆ ಹೊಡಿತು.
ಹ್ಞೂ
ಈ ಮೈಕ್ ಸಲಮಂದು ಲೇಟ್ ಆಯಿತು, ಹೌದಾ?
ಹ್ಞೂ
ಹಿಂಗಾಗಿ ಇವತ್ತು ಮೈಕ್ ಏನೋ ಒಂದು ತಕ್ಕ ಮಟ್ಟಿಗೆ ರಿಪೇರಿ ಆಗೈತೆ ರೀ. ರಿಪೇರಿ ಅಂದ್ರೆ ರಿಪೇರಿ ಏನೋ ಅದು ಎಜೆಕ್ಟ್
ರಿಪೇರಿ ಏನಿಲ್ಲ, ಜಸ್ಟ್ ಕನೆಕ್ಟರ್ ಪ್ರಾಬ್ಲಮ್ ಇತ್ತು, ನಮಗೆ ಗೊತ್ತಿರಲಿಲ್ಲ, ನಾವು ಅಡ್ಡಾಡಿದ್ವಿ ಎರಡು ಮೂರು ಸಲ.
ಪ್ರಾಬ್ಲಮ್ ಇತ್ತು. ನಾವು ನಾರ್ಮಲ್ ಕನೆಕ್ಟರ್ ಹಾಕಿದ್ದೆ, ಅದನ್ನು ವರ್ಕ್ ಆಗಲಿಲ್ಲ. ಅದೇ ಕಂಪ್ನಿ ತರಿಸಿದಾಗ ವರ್ಕ್ ಆಯಿತು.
ಹ್ಞೂ
ಬೆಟರ್ ದನ್ ಈಗ ಒಳ್ಳೆ ಕ್ವಾಲಿಟಿಯಿಂದ ನಮ್ಮ ಸೌಂಡ್ ಬರತೈತೆ ಅನ್ಕೊತೀವಿ.
ಹ್ಞೂ
ಈಗ ದೇವ್ರಿಗೆ ಹೋಗ್ತೀವಿ, ದೇವ್ರ ಗುಡಿಗೆ ಹೋಗ್ತಾ ನಿಮಗೂ ದೇವ್ರ ಗುಡಿ ತೋರಿಸ್ತೀವಿ ಹೆಂಗಿದೆ ಅಂತೇಳಿ. ನಾವು ದರ್ಶನ ಮಾಡ್ತೀವಿ, ನಿಮಗೂ ದರ್ಶನ ಮಾಡಿಸ್ತೀವಿ. ದರ್ಶನ ಮಾಡಿರಿ ಅವರು.
ಹ್ಞೂ ದರ್ಶನ ಮಾಡ್ತಾರ ನಂತರ
ನೀವು ಬೇಕಾದ ಸಾಮಾನುಗಳನ್ನೆಲ್ಲ ತಗೋರಿ ಮೇಡಮ್.
ತಗೋತೀನಿ.
ಏನೇನು ತೊಗೊಂಡು?
ಹಾರ ಮಾಡೀನಿ, ಕಾಯಿ ತಗೋತೀನಿ, ಊದಿನ ಕಡ್ಡಿ ಕರ್ಪೂರ ಎಲ್ಲ ತೊಗೊಂಡು ಹೋಗುನು ಅಲ್ಲಿ ಹೋಗಿ.
ಓಕೆ, ಕಾಯಿ ತೊಗೊಂಡು ಮತ್ತು ನೋಡು, ಕಾಯಿ ತಗೋ, ಹಾರ ತಗೋ, ಊದಿನ ಕಡ್ಡಿ ತಗೋ, ಕರ್ಪೂರ ತಗೋ.
ಹ್ಞೂ ಹ್ಞೂ
ಹ್ಞೂ ಮತ್ತೆ ನೋಡು. ಏ ಹೊರಗೂ ಇರ್ಲಿ ಬೇಕ.
ಹ್ಞೂ ಹ್ಞೂ ನೋಡೀನಿ.
ಏ ಅಮ್ಮ ಬಾ.
ನೋಡ್ರಿ, ಇದು ಎಷ್ಟು ದೊಡ್ಡ ಕಾಯಿ ಐತಿ. ನಮ್ಮ ಕಡೆ ಯಾರ ಭಾಳ ಹತ್ತು ರೂಪಾಯಿ ಹದಿನೈದು ರೂಪಾಯಿ, ಇಲ್ಲಿ ನಾ ಕೊಟ್ಟೀನಿ ರೀ ಮೂವತ್ತು ರೂಪಾಯಿ ಈ ಕಾಯಿಗೆ. ಇಷ್ಟ ಇಷ್ಟ ಐತ್ರಿ ಇದು. ಒಂದು ಈಟ್ ಇಟ್ಟು ಕಾಳು ಐತಿ ನೋಡ್ರಿ, ಇದು ಮೂವತ್ತು ರೂಪಾಯಿ ಕೊಟ್ಟೀನಿ.
ಇಲ್ಲಿ ತುಟ್ಟಿದಾವ ಪ್ರತಿಯೊಂದು.
ಒಂದು ಹಾರ ತೊಗೊಳಕ್ಕೆ ಹೋಗ್ರಿ ದೀಡ್ನೂರು ಎರಡು ನೂರು. ನಮ್ಮಲ್ಲೇ ಇಪ್ಪತ್ತು ಐವತ್ತು ರೂಪಾಯಿ ಭಾಳ ಆಗ್ತದ, ಐವತ್ತು ರೂಪಾಯಿ. ಅದಕ್ಕೆ
ಅದಕ್ಕೆ ಬ್ಯಾಡ ಬ್ಯಾಡ ಅಂತೇಳಿ ಏನು ಮಾಡ್ಯಾಳ್ರಿ, ಕುಲ್ಲ ಹೂವು ತೊಗೊಂಡ್ಬಂದ ಫಸ್ಟ್ ಕ್ಲಾಸ್ ಹಾರ ಮಾಡಿದ ನೋಡ್ರಿ.
ನಾನು ಹಾರ ಮಾಡಿಬಿಟ್ಟೇನಿ ರೀ. ತೋರಿಸ್ತೀನಪ್ಪ, ಮಸ್ತ್ ಆಗೈತೆ ಹಾರ. ಅವ್ರಂಗ ಮಾಡೇನಿ ನಾನು ಸೇಮ್.
ಹಾಂ, ನೀ ಅವ್ರಂಗ ಮಾಡಿ.
ಹ್ಞೂ, ಅವ್ರಂಗ ಮಾಡೇನಿ ನಾನು.
ಹಾಂ,
ನೀನು ಇದು ಇದು ಭಾಳ ಮಾಡತೈತೆ ಅದು.
ಯಾವುದು ಹೊರಗೆ ಹೋಗೋದು ಬರ್ದು.
ಡೌರಾಣಿ ಡೌರಾಣಿ ಮಾಡತೈತೆ ಅದು. ಸೊಕ್ಕ ಸೊಕ್ಕ
ನಮ್ಮ ಮೇಡಮ್ ಅವ್ರು ಮಾಡಿದ ಹಾರ ಹೆಂಗೈತೆ ಅಂತ ಹೇಳಿ ನೋಡಿ ಕಮೆಂಟ್ ಮಾಡಿರಿ.
ನೋಡ್ರಿ, ನಾನ ಮನೆಯೊಳಗೆ ಮಾಡೀನಿ. ಇವಿಷ್ಟು ಬಿಚ್ಚುವ ತೊಗೊಂಡಿನಿ. ಐವತ್ತು ರೂಪಾಯಿ ಐವತ್ತು ರೂಪಾಯಿದಾಗ ಹಾರ ರೆಡಿ ಮಾಡೀನಿ.
ಎಲ್ಲ ಸಕಲ ಕಲಾ ಎಲ್ಲ ವಿದ್ಯೆ ಬರತ್ತೆ ನಮ್ಗೆ.
ಹೊರಗೆ ಹೋದ್ರೆ ದೀಡ್ನೂರು ರೂಪಾಯಿ.
ಎಷ್ಟು ಮೂರು ಹಾರ ರೆಡಿ ಮಾಡ್ಯಾನ?
ಅರವತ್ತು ರೂಪಾಯಿ ಹೂವು ತಂದೀನಿ, ಮೂರು ಹಾರ ಮಾಡೀನಿ ಅದ್ರಾಗ.
ಹಾರ ಕಾಯಿ ಮತ್ತೇನು ಹೇಳಿದ್ನಲ್ಲ ಶರಣು ನಿನಗೆ?
ತಡಿ ತಡಿ, ಊದಿನ ಕಡ್ಡಿ ಕರ್ಪಣ ತರ್ತೀನಿ ತಡ್ರಿ, ತಂದೆಲ್ಲ ಕೊಡು ಹಾಕ್ತೀನಿ.
ಪಟ ಪಟ ತಗೋ. ಏ ಅಮ್ಮ, ಹಿಂಗ್ಯಾಕೆ ಮಾಡತ್ತೀನಿ ನೀನು?
ಏ ಅಮ್ಮು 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 ಭಾಳ ಹಗುರಿಲ್ಲಕ್ಕೆ.
ಹಾಂ, ನಾವು ಇದಕ್ಕೇನಾಯ್ತು? ಏಯ್ ಬಾಯ್ ಬಾ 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 ಮೊಬೈಲ್ ಬಾ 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 ರೋ ನೀನು ಬಾ ಇಲ್ಲಿ ನೋಡ್ರಿ ಇಲ್ಲಿ. ಹಾಯ್ ಹೇಳಪ್ಪ, ಹಿಂಗೆ ಕೂತೀವೋ ನೀನು? ಒಂದು ಬ್ಯಾಟಿ ಆಡುದಿಲ್ಲ ಬಿಡುದಿಲ್ಲ, ಹಾಲು ಕುಡಿತೈತಿ, ಸುಮ್ಮ ತಿರ್ಗಾಡ್ದೈತಿ ಉಡಾಗಡಿ.
ಅದ್ ನಾಟಕ ಅಲ್ಲ ಏರೇ.
ಹಾಕೋ ಮತ್ತೆ ಅದ್ರಾಗ ಪಟ ಪಟ ಭಾಷೆ ಟೈಮ್ ಆಯ್ತು ಮಾರ.
ಹ್ಮ್ ನೋಡ್ರಿ, ನಿಮ್ಕಿತ ಅವಸರ ನನಗೈತಿ.
ಹಾಂ,
ಇನ್ನ ಅಡಿಗೆ ಇಲ್ಲ ಏನೂ ಇಲ್ಲ, ಬರೋಣ ಹಸು ಆಗೈತೆ ಅಂತೀರಿ, ಏನ್ ಮಾಡ್ಕೊಡ್ಬೇಕು ನಾ ಮತ್ತೆ ಆಮೇಲೆ?
ಏನು ಶಾರ್ಟ್ಕಟ್ ರಾಸ್ತಾ ಹುಡುಕ್ ಮತ್ತೇನೈತಿ?
ಶಾರ್ಟ್ಕಟ್ ರಸ್ತಾ ಹುಡ್ಕೊಂಬ್ಲ ನಡ್ರಿ.
ಬಾ ಪಟ್ನ ಬಾ, ನಿಮ್ಮ ಅಮ್ಮ ಹೊರಗೆ ಹೋದ್ಲೋಣ, ಬಳಗ ಬಂದ್ ಬಾ ಪಟ್ನ ಬಾ.
ಬಂದ್ ನೋಡ, ಆಕಿ ತಡ ಇಲ್ಲ ಹೊರ ಮಾಡೇನಿ.
ಈಗ ಬಾ. ಲೈಟ್ ಎಲ್ಲ ಬಂದ್ ಮಾಡಿ ಇಲ್ಲ?
ಇದ ಎರಡು ಅದಾವ
ಹೌದು, ಹೊರಗಿನ ಲೈಟ್ ಹಚ್ಚ.
ಕಿಲಿ ತೊಂದ್ರ
ಕಿಲಿಗೆ ತೊಗೋಬೇಕು ಮತ್ತೆ ಬೈಕಿನ ತಗೋ, ಅದಕ್ಕೆ ಅದನ್ನ ತೊಗೊಂಡು ಹೋಗೋಣ
ಹೋತ್ ಹೋತ್. ಹ್ಮ್
ಬಾ.
ಅಲ್ಲೇ ರಾವ ಹೋಗ್ ಬರ್ತೇವ್ ನಾವು, ನೀ ಸುಮ್ ಕುಂದ್ರದಟ್ಟ ಮಾಡ್ಬಾಟ್.
ನೋಡ್ರಿ, ನಮ್ಮ ತಂಗಿ ಮನೆ ಬಾಗ್ಲ ಲಾಕ್ ಆಗೈತಿ. ನಮ್ಮ ತಂಗಿ ಒಂದು ತಿಂಗಳ ಮಟ್ಟಿಗೆ ವಾಪಸ್ ಊರಿಗೆ ಹೋಗಿದ್ದಾಳು. ಜ್ಯೋತಿ ಅಂತಿದ್ದಾಳ್ರಿ.
ಸುಬ್ಬಿ ಹೋಗ್ಯಾಳ, ಮನಿ ಬನ ಬನ ಆಗ್ಬಿಟ್ಟೈತಿ.
ನಮ್ಮ ಪಾಪ ನಮ್ಮ ಅಮ್ಮನೂ ಹೋಗ್ಬಿಟ್ಟಾಳ, ಎರಡು ಕಾಲಿ ನಮ್ಮ ಪಾಪಕ್ಕೆ ಹೋಗ್ಯಾಳ. ಮಿಸ್ ಮಾಡ್ಕೋತೀವಿ ಅಮ್ಮನ, ಭಾಳ ಮಿಸ್ ಮಾಡ್ಕೊತೀವಿ ಭಾಳ.
ಸುಬ್ಬಿ ಅಂದ್ಬಿಡು ಗೊತ್ತಾಗ್ಬಿಡ್ತೈತಿ.
ಬರಾಮಿ ಏನಾರು ಕಾರ್ಸ್ಕೊಂತ ಹೋಗಿದ್ನಿ, ಬಟ್ ಡೋರ್ ಬಂದಾಗೈತಿ. ನೋಡಿದ್ರೆ ಏನು ಅನ್ಸುತ್ತೆ ಮನುಷ್ಯಾಗ,
ಇಷ್ಟ ಒಂದ್ ತಿಂಗಳಾಗಿತ್ತಲ್ಲ ಅವ್ರು ಬಂದು.
ಪಾಪ ಒಂಥರ ಫೀಲ್ ಆಗತ್ತೆ.
ಒಂದ್
ಹೋಗುತ್ನಾಗ ಅಣ್ಣ ಹೋಗಿ ಬರಲ್ಲ ಅಣ್ಣ ಹೋಗಿ ಬರಲ್ಲ ಅಣ್ಣ ಅಂದು. ಆವಾಗ ಏನು ಹೆದ್ರಿ ಹೇಳೋಕ್ಕಾಗಲಿಲ್ಲ, ಬಟ್ ಭಾಳ ಮಿಸ್ ಮಾಡ್ಕೊತೀನಿ ತಂಗಿ.
ಅಕ್ಕಿ
ಹುಷಾರಾಗಿ ಹುಷಾರಾಗಿ ಬಾಯವ್ವ, ನಿನ್ನ ನಿನ್ನ ಬರೋ ಹಾದಿ ಕಾಯ್ಕೋತ ಕೂತಿರ್ತೀನಿ, ವಿಡಿಯೋ ನೋಡ್ತೈತೆ ಅನ್ಕೊಂಡಿನಿ.
ಜಲ್ದಿ ಬಾ.
ಇಲ್ಲಕ್ಕ ಫೋನ್ ಮಾಡಿ ಹೇಳ್ತೀನಿ ವಿಡಿಯೋ ನೋಡ್ತಿ.
ಹ್ಮ್
ಎಷ್ಟು ಇಟ್ಟಾರೋ ಮರೆ ಚಪ್ಪಲಿ ಅವರು?
ಭಾಳ ಮಂದಿ ಅದಾರ ಹುಡು ಹುಡುಗರು ಅದಾವು.
ಚಪ್ಪಲ್ ಅಂಗಡಿ ಇದ್ದಂಗೆ ಕಾಣ್ತದಲ್ಲ. ಪಟ ಪಟ ನಡಿ ಅಮ್ಮ, ನೀ ಸ್ವಲ್ಪ
ಬಾರ ಬಾ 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 ಬಾ.
ನಡಿ
ನೋಡ್ರಿ, ಗಾಡಿ ತಗೊಂಡ್ ಹೊಂಟೇವಿ. ಸನೆ ಐತಿ ಆದ್ರ ನಡ್ಕೊತ ಹೋಗಂಗಿಲ್ಲ. ಹೇ blinking blinking light blinking blinking blinking.
ಬಾ.
ಹತ್ತನ್ರೆ ತೋರಿ.
ಹತ್ ನೋಡ್
ನೋಡ್ರಿ ಹೊಂಟಿವಿ. ಮಳೆಯಾಗಿ ನೋಡ್ರಿ ನಮ್ ಏರಿಯಾ ಎಷ್ಟೆಲ್ಲ ಹೊಲಸ ಆಗ್ಬಿಟ್ಟೈತಿ. ನೀರ್ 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 ಎಲ್ಲ.
ಅಲ್ಲ, ದೇವ್ರಿಗೆ ಹೋಗಿ ಹೊತ್ತು ನೋಡ್ ನಮ್ಮದು ಇದು.
ದೇವ್ರಿಗೆ ಟೈಮ್ ಭಾಳ ಆಗ್ಬಿಟ್ಟೈತ್ರಿ. ಯಾಕಂದ್ರ ಇಲ್ಲ ಐತ್ ಬ್ಯಾಗ್ದಾಗ ಚೀಲ ಹಾಕೊಂಡಿನಿ.
ಇನ್ನೊಂದು ಫೋನ್ ಇನ್ನೊಂದು ಫೋನ್ ಆದ್ರೆ ಭಾಳ ರಜ್ ಮಾರ ಈ ಕಡೆ.
ಅಯ್ಯೋ ಸಾವ್ಕಾಸ್ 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 ಸಾವ್ಕಾಸ್. ನೋಡ್ರಿ ದಸರಾ ಹಬ್ಬಕ್ಕ ಎಷ್ಟ್ ಚಂದ ರೆಡಿ ಮಾಡ್ಯಾರ. ಅಲ್ಲೊಂದ್ ಮಹಾಕಾಳಿ ಟೆಂಪಲ್ ಐತಿ.
ಆದ್ರೂ ದೇವ್ರಿಗೆ ಭಾಳ ಖರ್ಚು ಮಾಡ್ತಾರವ ಇಲ್ಲಿ.
ಏ ಬಾಳ ಅಂದ್ರ ಬಾಳ ನಮ್ ಕಡೆಕಿಂತ ಅನಾಹುತ ನೋಡ್ರಿ. ಇಲ್ಲೊಂದ್ ಲಕ್ಷ್ಮಿ ಗುಡಿ ಐತಿ. ಇಲ್ಲಿ ದುರ್ಗಾದೇವಿ ಕುಂದ್ರಸ್ತಾರ, ಆಲ್ರೆಡಿ ತಂದ್ ಇಟ್ಟಾರ. ನಾಳೆನ ಐತಿ ಅಂತ ಹೇಳಿ ಎಷ್ಟ್ ಚಂದ ರೆಡಿ ಮಾಡ್ಯಾರ ನೋಡ್ರಿ. ನೋಡ್ರಿ ಇಲ್ಲಿ ದುರ್ಗಾದೇವಿ ತಂದ್ ಇಟ್ಟಿದಾರ. ಬಂದೆ ನೋಡ್ರಿ ಲಾಸ್ಟ್.
ಎಲ್ಲಿ ಅಲ್ಲೇ ಹಾಕ್ಲಿ ಇಲ್ಲೇ ಹಾಕ್ಲೆ?
ಆ ಹಾ ಇಲ್ಲ ಯಾಕೆ ಸೈಡ್ ಗುಡಿಗ್ ಬಂದೆ ನೋಡ್ರಿ ಲಾಸ್ಟಿಗೆ. ಇಲ್ಲಿ ಏನ್ ತಗೋತ್ರಿ ಅಂಗಡ್ಯಾಗ?
ಅಲ್ಲಿ ಕಾಯಿ ಇದು ಅದು ಎಣ್ಣೆ ತೋತ್ ಮರ तेल दे देना और क्या बोलते वो ये देता था ना, ये ये दस रुपये का दे दो.
ಕಾಯಿ ತಂದೀನಿ.
और ये काला का ये है अम्मा, कपड़ा है, हाँ वो दे देना.
ಕಪಡ
और क्या बच गया? हाँ बस.
ಆಯ್ತಲ್ಲ, ಉಳ್ದಿದ್ದೆಲ್ಲ ತಗೊಂಬಂದಿನಿ.
हम्म साಕು.
యాభై తీసుకోని చెప్తా.
ಅಮ್ಮ ಥೋಡಾ ಜಲ್ದಿ दे देना ಪ್ಲೀಸ್. ಹಾಂ ಅಮ್ಮ. ನೋಡ್ರಿ ಇಲ್ಲಿ ಹನುಮಪ್ಪನ ಟೆಂಪಲ್ ಮುಂದೆ ದುರ್ಗಾದೇವಿ ಪೂಜೆ ಐತೆ ಅಂತೇಳಿ ಯಾವ ರೀತಿ ಅರೇಂಜ್ಮೆಂಟ್ ಮಾಡ್ಯಾರ. ಇಲ್ಲ ನೋಡ್ರಿ ನಮ್ಮ ಬಜರಂಗ್ ಬಜರಂಗ್ ಬಲಿ ಈ ರೀತಿ ಟೆಂಪಲ್ ಏನಾರ ಇತ್ತಂದ್ರೆ ಅರೇಂಜ್ಮೆಂಟ್ ಮಾಡ್ತಾರ.
ಹಾ
ಹ್ಞೂ ಭಾಳ ಚಂದ ಅರೇಂಜ್ಮೆಂಟ್ ಇಲ್ಲೆಲ್ಲ. ಏನಾರ ಪೂಜೆ ಐತಂದ್ರ
ಹಿಂದಿ ಹಿಂದಿ में हाँ अच्छा आप सर हाँ हाँ अच्छा है हाँ ಸರ್.
ನಮ್ಮ ಬಜರಂಗ್ ಬಲಿನ ದರ್ಶನ ಮಾಡ್ಕೋರಿ. ಭಾಳ ಚಂದ ಅಲಂಕಾರ ಮಾಡಿರ್ತಾರೆ ಇಲ್ಲಿ. ಹೌದಾ?
ಬೆಳಗ್ಗೆ ಅಂತೂ ಇನ್ನೂ ಭಾರಿ ಮಾಡಿರ್ತಾರ.
ಬೆಳಗ್ಗೆ ಇನ್ನೂ ಭಾರಿ ಚಂದಾಗಿರುತ್ತೆ. ನಾವು ಸ್ವಲ್ಪ ಲೇಟಾಗಿ ಬಂದೀವಿ, ಸಾರಿ ಹನುಮಪ್ಪ ಕ್ಷಮಿಸ್ಬಿಡು ಲೇಟಾಗಿ ಬಂದಿದ್ದಕ್ಕೆ. ನಾನು ಸಿಗೋದ ಟೈಮ್ ಎಷ್ಟೊತ್ತಿಗೆ ಬಗ್ಗೆ ಸಂಬಳ ಅವ್ರನ್ನ ಕರಿತಾ ನೋಡಿ ಶರಣು.
ಬೆಳಗ್ಗೆ ಯಾರು ಇಲ್ಲಿ ಪೂಜಾರ್ ಬರ್ತಾರಪ್ಪ ಅವ್ರು ಗಂಟೆ.
ಹಾರ ಕೊಟ್ಟಿಲ್ಲ, ಕರ್ಪೂರ ಉದಿನ ಕಡ್ಡಿ ಇಲ್ಲೇ ಕೊಟ್ಬಿಡು.
ಹ್ಮ್ ಇಲ್ಲೇ ಕೊಡ್ ಹಾಕಿದ್ರು ನೋಡ ಹನುಮಪ್ಪಗ ಸಣ್ಣ ಮೂರ್ತಿ ಹಾಕಿದ್ರು. ಹ್ಮ್ ನವಗ್ರಹ ಮುಗಿತಾ?
ಹ್ಞೂ ಹಾಕ್ತೇನೆ ಎರಡು ನಿಮಿಷ ಹಾಕ್ತೇನೆ.
ಹಾಂ ಹಾಕ್ರಿ. ಎಳ್ಳು ಹಾಕ್ತಾರೆ ಫಸ್ಟ್. ಹಿಂಗ್ಯಾಕೆ ಎಳ್ಳದು ತಂದು ಹಾಕಕತ್ತೀರಿ ಅನ್ನ ಕರಿ ಅರ್ಬಿ ಕಟ್ಟಾತ್ರಲ್ಲ, ಏನು ದೋಷ ಅದ ಐತನಂತ ಏನು ಕೇಳಕ್ಕೆ ಹೋಗ್ಬೇಡ್ರಿ. ಏನಿಲ್ರಿ, ಇವ್ರು ಪ್ರತಿ ಶನಿವಾರ ಬಂದಾಗ ಒಂದ್ಸಲ ಇದನ್ನ ಹಾಕತ್ತಾರ. ಎಳ್ಳ ಅರಿಬಿ ಎಣ್ಣೆ. ಈ ಸಲ ಆಕಿ ಯಾಕೋ ಅಂಟಿ ನಮ್ಮ ಜೊತೆ ಸ್ವಲ್ಪ ಯಾಕೋ ಸಿಟ್ಟದಂಗೆ ಅದಾಳ. ನಾವು ಬಾಟ್ಲಿ ಕೊಡಂದ್ರ ಆಕಿ ಬಟ್ಟಲ್ದಾಗ ಕೊಟ್ಟಾಳ. ಅದಕ್ಕೆ ಇಷ್ಟು ಸಣ್ಣ ತೊಗೊಂಬಂದಾರ ನೋಡ್ರಿ. ಪ್ರತಿ ಶನಿವಾರ ಇದು ಮಾಡತ್ತಾರ ಇವ್ರ. ಮತ್ತೆ
ನೀರು ಉಳ್ಸ್ಕೊಂಬ ಅಂತ ಹೇಳ್ಯಾರಲ್ಲ?
ರೀ ನೀರು ಉಳ್ಸ್ಕೊಂಡ್ ಬಾ, ಇದನ್ ಮಾಡ್ಬೇಡ ಎಲ್ಲ.
ಹಾಂ, ಹಾಂ ಹಾಂ
ಅದಾವ ಇಲ್ಲ?
ಅದಾವ ಅದಾವ ನೀರು ಅದಾವ. ಸ್ವಾಮಿಗಳು ಹೇಳಿದ್ ಒಂದರ ಪಾಲ್ಸೋಣ.
ಒಂದ್ ಯಾಕೆ ಎಲ್ಲ ಮಾಡತ್ತಿರಲ್ಲ. ಸ್ವಾಮಿಗಳು ಹೇಳ್ಯಾರಿ ನಮ್ಗ. ಇಲ್ಲಿ ಅವ್ರ ಆಗಳ ಫಸ್ಟ್ ಬಂದಾರ ನೋಡಿದ್ರಲ್ಲ ಅವ್ರ. ಏನಾಯ್ತದ? ಹಾ ಏನೈತಿ?
ಹ್ಞೂ ಏನಿಲ್ಲಪ್ಪ, ಅದು ಹೊಡೆದಿರ್ಲಿಲ್ಲ ಫುಲ್ ಅದಕ್ಕೆ.
ಹ್ಮ್
ಸಾಯಿರಾಮ್ ಸಾಯಿ ಶ್ಯಾಮ್ ಸಾಯೇ ಭಗವಾನ್ ಶಿರಡಿ ಕೆ ದಾತಾ ಸಬಸೆ ಮಹಾನ್. ಇಲ್ಲ ಲೈಟ್ ಹಾಕ್ಸ್ಬೇಕಾಗಿತ್ತು ಮಾರ ಇವ್ರ.
ಅದೊಂದ ಎಲ್ಲ ಕಡೆ ಐತ್ ಲೈಟ್.
ಇಲ್ಲ ಲೈಟ್ ಐತಿ ಇಲ್ಲಿ, ಬಟ್ ಆನ್ ಮಾಡಿಲ್ಲ ಅವ್ರ.
ಏನಂತಾನ ಗೊತ್ತಿಲ್ಲ.
ಬಟನ್ ಎಲ್ಲ ಐತೆ ಇದ್ರದ.
ಬಂದಾಗ ಒಂದ್ಸಲ ಕತ್ಲನ ಇರ್ತೈತಿ ಇಲ್ಲಿ.
ಹ್ಞೂ ಇಲ್ಲಿ ಬಿಡು. ಇಲ್ಲಿ ದೇವ್ರಿಗೆ
ನಾಗಪ್ಪ ನಾಗಪ್ಪನ ಕಟ್ಟಿ
ಇದು ನಾಗಪ್ಪ ನೋಡ್ರಿ. ಇದ ಇಲ್ಲಿ ಕತ್ಲೈತಿ, ದೇವ್ರ ಸರಿಯಾಗಿ ಕ್ಲಿಯರಾಗಿ ಕಾಣ್ತಿಲ್ಲ.
ಟಾರ್ಚ್ ಹಿಡಿಲೇನ ಆ ಫೋನ್ದಾಗ?
ಒಂದು ನಿಮಿಷ ನಿಲ್ರಿ, ಈ ಫೋನ್ ಟಾರ್ಚ್ ಹಿಡಿ ಸ್ವಲ್ಪ ತೋರ್ಸ್ ಪಟ ಪಟ ಓಪನ್ ಮಾಡು.
ಹ್ಮ್
ಮ್ಯಾಗಿಂದ ಟಾರ್ಚ ಡೈರೆಕ್ಟ್ ಹಿಡಿ. ಹಾಂ ಎಲ್ಲೈತೆ ನೋಡ್ರಿ
ನಾಗೇಂದ್ರನ.
ನಾಗಪ್ಪ. ಎಲ್ಲರಿಗೂ ಒಳ್ಳೇದನ್ನ ಮಾಡಪ್ಪ ಅಂತಂದು ಕಾಪಾಡಪ್ಪ. ನಮ್ಮ ಸಮೂಹ ಬಂದ ನೋಡ್ರಿ.
ಹ್ಮ್
तुम्हारा गोत्र बोलो।
ನಂದಿ ಗೋತ್ರ.
नाम बोलो।
ಮಲ್ಲಿಕಾರ್ಜುನ್ ಶರಣಮ್ಮ.
तुम्हारा नाम?
ಶರಣಮ್ಮ.
सर मैं थोड़ा अंदर आ सकता हूँ?
ಕೇಳಿಲ್ಲ ಅವ್ರಿಗೆ.
ಏನಂತ?
ಕೊಬ್ಬರಿ ಕೊಡ್ತಾರತ್ತ.
ಸ್ವಾಮಿಗಳು ನಿನ್ ಮೇಲೆ ಪ್ರೀತಿ ಜಾಸ್ತಿ ಅದಾರ ತೋ, ಮಗಳ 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 ಅಂತೇಳಿ ತೋ. ಖುಷಿಯಾ?
ಅವ್ರ ವಾರ ಆಟ ಕೊಡತಾರ.
हाय सर, कैसे हो sir?
Uncle
Nice, very nice.
बहुत दिन के बाद फिर वीडियो में दिख रहे हैं आप।
chairman
हम्म।
बहुत दिन के बाद फिर वीडियो में दिख रहे हैं आप।
video video.
हाँ, वो वीडियो में दिख रहा।
<laughs>
मैं वही देख रहा था, फोन वीडियो क्यों निकाल रहा हूँ।
हाँ
नहीं नहीं, हमारा वीडियो कंटिन्यू चल रहा है, लेकिन इस बार टेम्पल का डाल रहा हूँ मैं।
हाँ, जब
टेम्पल कैसे है इधर क्या है करके।
बाहर हनुमान जी का लाइटिंग है।
शोर ले लिया उसका मैं,
हाँ हाँ
हाँ, ले लिया।
ऑलरेडी ले लिया मैं।
Very nice.
इधर एक इधर गणपति का, ಇಲ್ಲಿ ವಿನಾಯಕರಿ, ಇಲ್ಲಿ ಸೀತಾರಾಮ ಲಕ್ಷ್ಮಣ, ಅಲ್ಲಿ
मैनेजर
ये कैसा है?
ಸಾಯಿಬಾಬಾ, ಇಲ್ಲಿ ಬಜರಂಗ ಬಲಿ,
ಸೂಪರ್.
ये खंबे को भी थोड़ा
ಅಲ್ಲಿ ನವಗ್ರಹ,
हाँ अभी
डिजाइन डाला है, चेक कर।
ಇಲ್ಲಿ ಇದ್ರ ತಾಯಿ
अभी डालना नवरात्रि
हाँ, परसों
ಹೆಸರು
के लिए।
नवरात्रि के लिए।
हो हो
ನೆನಪಿಲ್ಲ, ಸಾರಿ.
हाँ, वो हमारे साथ वाले दोस्तों दोस्तों मिलके पैसे डाल के कराए, मंदिर का
ಬಾಕಿ ನೋಡ್ರಿ ಅರೇಂಜ್ಮೆಂಟ್ ಹೆಂಗೆ ಮಾಡಿದಾರೆ.
हो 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 मंदिर नहीं आप दो, दोस्त।
नहीं, मंदिर। हाँ, हमारा हनुमान मंदिर जो अन्नदान करते हैं ना, वो ग्रुप है हमारा
अरे सुपर। हाँ हाँ
सुबह सुबह सर आप मुझे ब्लिंक लाइट ब्लिंकिंग के याद है?
नाइन टेन। हाँ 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 हाँ, ऐसा
हाँ मैं ही था वो। हाँ
<laughs>
हमारे यहाँ आ रहा था।
मॉर्निंग आ रहा था आप, मैं ही ब्लिंकिंग लाइट दिया सामने।
हाँ
मैं मैं देखा, मैं केवल तो आरन और लाइटिंग अलग है।
हाँ
हाँ
मेरा अलग है। <laughs>
दो तीन सौ पचास इधर से डाले तो भगवान पूजा के।
हाँ वो
चलता नहीं
नहीं नहीं, मैं देने के लिए कोई ये नहीं, लेकिन दे देंगे कल। कल बोल रहे हैं, अब पूजा स्टार्ट होती।
हाँ, नहीं नहीं, मंडे।
नहीं, मंडे से नवरात्रि है, नाइन डेज का माता जी का।
हाँ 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 वो पता है, हाँ हाँ पता है।
हाँ, वो वो अपना किस्मत से ये मंदिर में माता जी ललिता त्रिपुर सुंदरी।
हाँ त्रिपुर सुंदरी माता को।
हाँ हाँ हाँ, अभी गया मेरे से बात कर रहा था ना।
हाँ लेकिन सर मुंह उस तरफ हो गया करके लग रहा है ना?
नहीं, ईस्ट फेस।
हाँ नहीं, लेकिन अंदर साइड हो गया ज़्यादा।
हाँ, इसमें क्या हो रहा, ये हाल पूरा निकाल रहे हैं हम लोग,
हम्म अच्छा, कब निकाल रहे हैं?
निकलने वाला है अभी।
निकलने वाला है, इसको और इम्प्रूवमेंट करना है।
पूरा भूमि पूरा भूमि पूजा हो गया।
हम्म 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 हम्म
हाँ, सब्बल से होने के बाद ये निकाल दे के, हाँ, जो दाता है वो दाता पाँच लाख दे तुम बोल रहा, तो हमारे पास ग्यारह लाख है बैंक में है।
और बढ़िया से थोड़ा। हाँ अच्छा, हाँ
इधर काम शुरू होता है उसमें से निकाल के ये भी कराना बोल के देख रहे हैं। हमारा हमारा एक इच्छा यही वो एक है, सेलर सेलर और ग्राउंड फ्लोर।
अच्छा काम है सर। नहीं नहीं हम्म
क्या बोलते हो, हनुमान जी का जो ये है मुकुट है उसको ऊपर नहीं जाना, नहीं चढ़ना, ऐसा विश्वास है।
हाँ ऊपर चढ़ना, हाँ हम्म ठीक है सर, बढ़िया है, लेकिन और उसमें इम्प्रूवमेंट होने से बढ़िया रहेगा।
वही एक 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 ऐसे ऐसे डेवलप कर रहे हैं हम लोग।
आप हो तो सब हो जाएगा सर। This area king, इस this area king है आप।
तो, तो नहीं, किंग नहीं, भगवान ने करा लेते।
ಅಲ್ಲ, ಆಲ್ರೆಡಿ ನಮ್ಮ ವಿಡಿಯೋದಾಗು ಮ್ಯಾನೇಜರ್ ಆಗ್ಬಿಟ್ಟಾರ.
नहीं तो ऑलरेडी हमारा manager.
<laughs> Manager
Manager.
Okay manager manager
और सिद्धप सर कैसे है? बढ़िया ना सर?
हाँ,
और जो दिया था सर, सिद्धप सर,
सिद्धप्पा आप दिला है आपको।
मैं मैं थोड़ा बिजी हो गया।
<laughs>
ನೋಡ್ರಿ, ಇವತ್ತ ಪ್ರಸಾದ ಸಿಕ್ತು, ಭಾಳ ಖುಷಿ ಆಯ್ತು ನಮಗೆ.
ನಾವ್ ಯಾವಾಗ ಬಂದಾಗ ಒಂದ್ ಪ್ರಸಾದ ಸಿಕ್ಕ ಸಿಗ್ತೈತಿ ಇಲ್ಲಿ.
ಸಿಕ್ಕ ಸಿಗ್ತೈತಿ ಅಂತಾರೆ.
ಮೊನ್ನೆ ಸಲನೂ ಸಿಕ್
ಇವತ್ತು ಸ್ವಲ್ಪ ಲೇಟ್ ಮಾಡಿದ್ವಿ, ಆದ್ರೂ ನಮಗೆ ಪ್ರಸಾದ ಸಿಕ್ತು, ಖುಷಿ ಭಾಳ ಖುಷಿ ಆಯ್ತು ನಮ್ಗೆ.
ಲಾಸ್ಟ್ ನಮ್ಗ ಕೊಟ್ಟು ಒಯ್ದ್ರ ನೋಡವ್ರಿ.
ಆ ಅಕ್ಕ ನನಗೆ ಮೂರು ಮೆಣಸಿನ್ಕಾಯಿ ಹಾಕಿದ್ರು, ಅಕ್ಕಿ ಹಾಕಿನಿ.
ಮೂರು ಮೆಣಸಿನ್ಕಾಯಿ ನನಗ್ ಕೊಟ್ಟಾರ ನೋಡ್ರಿ ಅವ್ರು. ನಾ ಏನ್ ಮಾಡ್ಬೇಕು ಇವ್ನ ಹೇಳ್ರಿ, ತಿನ್ಬೇಕೋ ಬಿಡ್ಬೇಕೋ ಇಟ್ಕೊಂಡ್.
ಇಲ್ಲಿಂದ್ರ ಮನೆಗೆ ಹೋಗ್ಮಾಡ ಚಿಕ್ಕ ತಗೋದು ಬಿಡು.
ದೇವ್ರ ಗುಡಿ ಬಂದಿ ಚಂದ ಮಾಡ.
ಚಂದ ನಾ ತಪ್ಪು ಮಾತಾಡಿ ಹೋ ಮರ.
ಮೆಣಸಿನ್ಕಾಯಿ ಚಿಕ್ಕ ಸಣ್ಣ.
ಓಂ ನಮಃ ಶಿವಾಯ. ನಾವು ಮುಂದಿನವ್ರು ಏನೋ ಪ್ರಸಾದ ಮಾಡ್ಕೊಂಡ್ ಬರ್ಬೇಕು ಮರ.
ಮಸ್ತ್ ದರ್ಶನ ಆಯ್ತು. ಎಲ್ಲಾ ಸ್ವಾಮಿಗಳು ಭೇಟಿ ಆದ್ರು. ಎಲ್ಲಾರು ಆ ಮೊದ್ಲ ಒಂದ್ ವಿಡಿಯೋದಾಗ ಬಂದಿದ್ದ ಅಜ್ಜಾರು ಭೇಟಿ ಆದ್ರು. ಅವ್ರ ಈ ಗುಡಿ ಚೇರ್ಮನ್ ಅದಾರ್ರಿ. ಹಂಗ ನಮ್ ಜೀವಕ್ಕ ಬಾಳ ಇದನ್ ಮಾಡ್ತಾರ ಅವ್ರ ಬಂದಾಗ ಒಂದ್ಸರಿ.
ಇಲ್ಲ ಭಾಳ ಜೀವ ಕಳ್ಕೊಂಡ್ರಲ್ಲ ಪಾಪ ಅವ್ರ. ಇದು ಭಾರಿ ಆಗತ್ತ ನೋಡಿ ಪೂಜೆ ಏನಿಲ್ಲ.
ಮಸ್ತ್ ಆಗತ್ತಿ. ದುರ್ಗಾದೇವಿ ತಂದಿಟ್ಟಾರ ಈಗ ಇಲ್ಲಂತ್ರು.
ಈ ನನಗೆ ಡ್ಯಾನ್ಸ್ ಇದು ಮಾಡ್ತಾರ ಫಸ್ಟ್ ಕ್ಲಾಸ್ ಡಿ ಜೆ ಹಚ್ತಿರ್ಬೇಕಲ್ಲ ಇಲ್ಲಿ.
ಹಾ, ಒಂಬತ್ತು ದಿನ ಒಂಬತ್ ಬಾರಿ ಮಾಡ್ತಾರ. ಮಸ್ತ್ ಅಂದ್ರ ಮಸ್ತ್. ನಮ್ ಕಡೆ ಒಂದ ಇದ್ರಾಗ ಇಟ್ಟಿರ್ತಾರಲ್ಲ ಸಣ್ಣ ಸಣ್ಣ, ಇಲ್ಲಂತ್ರು ಒಂದೊಂದ್ ಕಾಲೋನಿಗ್ ಒಂದೊಂದ್ ದುರ್ಗಾದೇವಿ ಇದು ಗಣೇಶಂದು ಮಸ್ತ್ ಬಾ ಬಾರಿ ಮಾಡ್ತಾರ. ಈ ನಮ್ ಕಾಲೋನಿ ಮತ್ತ ಹನುಮಾನ್ ಟೆಂಪಲ್ ಚೇರ್ಮನ್ ರೀ ಅವ್ರ. ನಾವ್ ಈ ಇದಕ್ಕಿಂತ ಮುಂಚೆ ಮ್ಯಾನೇಜರ್ ಆಗಿ ಬಂದಿದ್ರು ನಮ್ ವಿಡಿಯೋದಾಗ. ಹೋಗ್ ಬಂದೇವ್ ನೋಡ್ರಿ ದೇವ್ರಿಗೆ. ಎಲ್ಲಾ ದರ್ಶನ ಎಲ್ಲಾ ಮುಗಿಸ್ಕೊಂಡ್ ಬಂದೇವಿ. ಪ್ರಸಾದ ಕೊಟ್ರು ಹಂಗ.
ನಮಗೆ ಪರಿಚಯದ ಒಬ್ರು ಇದ್ರು, ವಿಡಿಯೋದಾಗ ನೀವು ನೋಡಿರಿ. ಈ ಕಾರ್ಡ್ ಕೊಟ್ಟಾರ, ಒಂಬತ್ತು ದಿನ ನವಗ್ರಹ ಪೂಜೆ ಇರತ್ತಿ ಬರಪ್ಪ ಅಂಥೇಳಿ.
ನವಗ್ರಹ ಅಲ್ಲ, ನವರಾತ್ರಿ.
ಸರಿ ಸಾರಿ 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 ನವರಾತ್ರಿ ಇದೆ ಪೂಜೆ ಇರತ್ತೆ ಅಂಥೇಳಿ.
ನವರಾತ್ರಿ ಪೂಜೆ.
ಹಂಗೆ ನಮ್ಮ ಶರಣುಗ ಕಾಯಿ ಹಣ್ಣು ಕೊಟ್ಟಿದ್ದಾರೆ.
ಹಣ್ಣ. ಹ್ಮ್ ಮತ್ತೆ ದರ್ಶನ ಮಾತ್ರ ಮಸ್ತ್ ಆತ್ ನೋಡ್ರಿ. ಒಂದು ಗುಡಿಗೆ ಹೋದ್ವಿ ಅಂದ್ರೆ ಎಲ್ಲ ದೇವ್ರ ದರ್ಶನ ಆಗ್ಬಿಡ್ತೈತಿ. ಗಣಪತಿ, ರಾಮ, ಲಕ್ಷ್ಮಣ, ಸಾಯಿಬಾಬಾ, ಆಂಜನೇಯ, ನವಗ್ರಹ, ಶಿವಪ್ಪ, ಇನ್ನೊಂದು ದೇವಿ ಮೂರ್ತಿ ತಗೊಂಡ್ರೆ ಮತ್ತಕಿನ್ನ
ಹ್ಞೂ ಹೇಳಿ ಹೇಳಿ.
ಎಲ್ಲ ದೇವ್ರ ದರ್ಶನ ಅಂತೂ ಮುಗಿಸ್ಕೊಂಬಂದ್ವಿ. ಹಂಗೆ ಅವ್ರ ಅಂಕಲರು ಭಾಳ ಪರಿಚಯ ಅದಾರ, ಭೇಟಿ ಆದರು, ಮಾತಾಡಿದರು. ಅವ್ರ ಪೂಜಾರಿಗಳಂತೂ ಫುಲ್ ಭಾಳ ಕ್ಲೋಸ್ ಅದಾರ ರೀ ಅವ್ರು. ಮಾತಾಡಿ ಎಲ್ಲ ಮುಗಿಸ್ಕೊಂಡು ಆಶೀರ್ವಾದ <laughs> ಮಾಡಿದರು. ಆದಷ್ಟು ಬೇಗ ನಿಮಗೆ ಮಗು ಆಗಲಿ ಅಂತೇಳಿ ಅವ್ರಿಗೂ ಭಾಳ ಇದಾಗ್ಬಿಟ್ಟೈತಿ, ಜಲ್ದಿ ಆಗಲಿ ಆಗಲಿ ಅಂಥೇಳಿ.
ಹಾಂ ಏನಿಲ್ಲ.
ಹಿಡ್ಕೋರ ಮರ, ಕೈ ಸ್ಟ್ಯಾಚು ಕೊಟ್ಟಂಗೆ ಆಗ್ಬಿಟ್ಟೈತಿ ನನಗೆ.
ಹಾಂ ಓಕೆ, ಇನ್ನೇ ಇಲ್ಲ, ಅಷ್ಟೇ ಅಲ್ಲ, ಅಷ್ಟೇ ಅಷ್ಟೇ.
ಅಷ್ಟು ಹಿಡ್ಕೊ.
ಹಾಂ ಬಿಡು ಬಿಡು ಬಿಡು.
ಯಪ್ಪೋ ಯಪ್ಪ ಯಪ್ಪ, ಇಲ್ಲ ಚಲೋ ಐತಿ.
ಕಟ್ ಮಾಡಿದೆ ಏನ? ಹಾಂ ಮತ್ತೆ ಹ್ಞೂ ಅಮ್ಮನಿ ಸುಮ್ ಕುಂದಿರ್ತಿಲ್ಲವ, ಹೇಳಿ ಜೋತ್ ಬೀಳಿ ಅದಕ್ಕೆ ಜೋತ್ ಬೀಳು. ಹಿಡ್ಕೋ ಅದನ್ನ, ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಅದಕ್ಕೆ ಈಗ ಬಿಟ್ಟೈತೆ ಅದು. ಈಗ ಮೇಮ್ಯಾ ಹತ್ತದ್ ಬಿಟ್ಟೈತಿ ಈಗ. ಕಿಡಾಮುಡಿ ಕಿಟ್ಟ ಹೋಗ್ಯಾಳಕಿ. ನಿನಗೆ ಕಿವಿ ಮಡ್ಡಿಗಿರ್.
ವಿಡಿಯೋ ಸರಿ, ವಿಡಿಯೋ ಅನ್ಕಿ ಫುಲ್ ನೋಡಿದ್ರಿ. ದೇವ್ರ ದರ್ಶನ ಹೆಂಗಾತಂತೇಳಿ. ನಾವು ಹೋಗೋದೇ ಶನಿವಾರಕ್ಕೊಮ್ಮೆ, ಭಾಳ ಖುಷಿ ಆಯ್ತು. ಲೇಟಾಗಿ ಹೋದರೂ ಸ್ವಲ್ಪ ಏನಂತಾರಲ್ಲ, ಲೇಟ್ ಆದ್ರೂ ಲೇಟೆಸ್ಟ್ ಆಗಿರ್ಬೇಕಂತ. ಹಂಗೆ ಇವತ್ತು ನಾವು ಹೋಗಿದ್ದು ಲೇಟ್ ಆಯಿತು, ಬಟ್ ದೇವ್ರ ದರ್ಶನ ಫಸ್ಟ್ ಕ್ಲಾಸ್ ಆಯಿತು. ನೀವೆಲ್ಲ ದೇವ್ರು ನೋಡಿದ್ರಿ. ಅಲ್ಲಿ ಬಜರಂಗ ಬಲಿ ಆಂಜನೇಯ ದೇವಸ್ಥಾನ ಅಂತ ಹೆಸರು ಐತಿ, ಬಟ್ ಅಲ್ಲಿ ವಿನಾಯಕ, ರಾಮ, ಸೀತಾ, ಲಕ್ಷ್ಮಣ, ಸಾಯಿಬಾಬಾ, ದುರ್ಗಾದೇವಿ, ನಾಗಪ್ಪ ಮತ್ತು ನವಗ್ರಹ, ಪಾರ್ವತಿ ಪರಮೇಶ್ವರ, ಶಿವಪ್ಪ ಎಲ್ಲರದು ಐತೆ ಅಲ್ಲಿ.
ಏ ಹೋಗ್. ಆ
ಒಂದ್ಸಲ ಹೇಳ್ಬೇಕಂದ್ರೆ ಎಲ್ಲ ದೇವರು ಪ್ರತ್ಯಕ್ಷ ಆದಂಗೆ ಆಗ್ಬಿಡ್ತೈತಿ.
ಎಲ್ಲ ದೇವ್ರು ಒಮ್ಮೆ ಸಿಕ್ಬಿಡ್ತಾರೆ, ಎಲ್ಲ ದೇವ್ರ ಆಶೀರ್ವಾದನೂ ಒಮ್ಮೆ ಸಿಕ್ಬಿಡ್ತೈತಿ.
ನಮ್ಮ ಅವತಾರ ನೋಡ್ರೆ ಗೊತ್ತಾಗ್ಬೇಕು ನೀವು ಎಷ್ಟು ಗುಡಿಗೆ ಹೋಗಿ ಅಂತೇಳಿ. ಅಷ್ಟು
ನಿಂದು ಬಿಡು, ನಂದಂತೂ ತುಂಬಿರ್ಬೇಕು ಸಾಲ.
ನಾನು ಫುಲ್ ಭಾಳ ತುಂಬಿಡತ್ತೆ ನಿಂದು, ಭಾಳ ತುಂಬಿಡತ್ತೆ ಭಕ್ತಿ ಭಕ್ತಿ. ನೀನು ಮೊದಲೇ ಹೆಸರಾಗ ಶರಣಮ್ಮದೀನಿ, ಸಜ್ಜಲ್ ಕೊಡಿ ಶರಣಮ್ಮ.
ನೀವು
ನಾನು ಶ್ರೀಶೈಲ ಮಲ್ಲಿಕಾರ್ಜುನ.
ಹ್ಞೂ ಅದ ಅಂತೇನೆ, ಮರ್ತರೇನ ಅಂದೆ. ಏಯ್
ಓಕೆ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಹಿಂಗೆ ಇದೇ ರೀತಿ ವಿಡಿಯೋ ಮತ್ತು ಮುಂದೆ ಮಾಡಿ ಹಾಕ್ತಿರ್ತೀವಿ. ನಮ್ಮ ಮೈಕ್ ಹೇಳ್ಬೇಕಂದ್ರೆ ರಿಪೇರಿ ಆಗೈತಿ, ಫುಲ್ ಖುಷಿ. ಹೌದಾ?
ಹೆವಿ ಹೆವಿ ಖುಷಿ ಆಗ್ಬಿಟ್ಟೇವಿ. ಒಂದು ವಾರ ಭಾಳ ಕೆಟ್ಟ ಇದಾಗ್ಬಿಟ್ಟೈತಿ, ಏನಾಗೈತಿ ಏನಾಗೈತಿ ಏನಾಗೈತಿ.
ಇವತ್ತು ಭಾಳ ಅಂದ್ರೆ ಭಾಳ ತಿರುಗಾಡಿವಿ ನಾವು, ಇದು ಮೈಕ್ ರಿಪೇರಿ ಮಾಡ್ಸ್ಕೊಂಡ್ ಬರ್ಬೇಕಂತೇಳಿ.
ಒಂದು ವಾರ ರೀ ಕರೆಕ್ಟ್ ಹೋದ ಶನಿವಾರಿಂದ ಇವತ್ತಿನ ತನಕ ತಿರ್ಗಾಡೀವಿ, ಎರಡು ಮೂರು ಸಲ ತಿರ್ಗಾಡೀವಿ.
ಗಪ್ಪು.
ಇಲ್ಲೈತಿ ನನ್ನಂತೆ.
ಹಾಂ
ನಾವು ಅನ್ಕೊಂಡಿದ್ವಿ ಮೈಕಿಗೆ ಏನೋ ಆಗ್ಬಿಟ್ಟೈತಿ, ಏನು ಮಾಡೋದಪ್ಪ, ಎಲ್ಲಿ ಹೊಸ ಮೈಕ್ ತೊಗೊಳೋದು ಹತ್ತತ್ತ, ಏನು ಮಾಡತ್ತ ಅಂತ. ಏ ಮುಚ್ಚೋ ಬಾಯ್, ಮಾತಾಡಕ್ ಬಿಡು.
ಏಯ್ ಸೊಕ ಸುಮ್ಮನೆ ನೀ. ಹಾಂ
ಹೌದು ಅಮ್ಮು ಸುಂದರು ಹಾಲು ಅದಾವ ಎಲ್ಲ ಅದಾವ.
ಹಾಲು ಬೇಕಾ? ಅದಕ್ಕೆ ಹಾಲು ಹಾಕ್ಬೇಕಾಯ್ತು. ಹಾಂ ಹಾಕ್ತೇನೆ ಹಾಕ್ತೀನಿ, ಸಮಾಧಾನ.
ಅದಕ್ಕೆ ಪೆಡಗಿರಿ ಕಾಳು ಬೇಕಾಗೈತಿ ಸುಂದರಿ, ಈಗ ಅದಕ್ಕೆ ಮಾಡತೈತಿ.
ಓಕೆ. ಹಾಂ
ನಾ ಅದು ಇರೋದ ಇಷ್ಟೇ ಇಷ್ಟು ಕನೆಕ್ಟ್ರ್ ಪ್ರಾಬ್ಲಮ್ ಆಗ್ಬಿಟ್ಟೈತ್ರಿ. ನಾವು ಅನ್ಕೊಂಡಿವಿ ಎಲ್ಲಿ ಕ್ಯಾ ಇದನ್ನ ಮೈಕನ ಹೋಗ್ಬಿಟ್ಟಾವು, ಏನೋ ಸೌಂಡ್ ಬಿದ್ದು ಏನಾರ ಆಗೈತೇನಂತ ಅನ್ಕೊಂಡಿದ್ವಿ. ಪುಣ್ಯಕ್ಕೆ ಏನೂ ಆಗಿಲ್ಲ, ಇಷ್ಟೇ ಇಷ್ಟು ಕನೆಕ್ಟ್ರ್ ಒಳಗೆಲ್ಲ ಮುಗಿದು ಬಿಡ್ತೀವಿ ಹೊತ್ತಿಗೆ.
ವಿಡಿಯೋ ಕಂಟಿನ್ಯೂ ಬರ್ತಿರ್ತಾವ್ರಿ, ಇನ್ನು ಅಷ್ಟೇ ಹೇಳ್ತೀವಿ ನಾವು.
ವಿಡಿಯೋ ಬರ್ತಿರ್ತಾವೆ, ವಿಡಿಯೋದೇನು ಪ್ರಾಬ್ಲಮ್ ಇಲ್ಲ. ಹಂಗೆ ನಿಮ್ಮ ಸಪೋರ್ಟನ್ನು ಮಸ್ತ್ ಸಿಗಾತೈತಿ, ಎಲ್ಲರೂ ಭಾಳ ಚಲೋ ಸಪೋರ್ಟ್ ಮಾಡತ್ತೀರಿ, ಕಮೆಂಟು ಮಸ್ತ್ ಮಾಡತ್ತೀರಿ ಎಲ್ಲ.
ನಿಮ್ಮ ಸಪೋರ್ಟ ನಮ್ಮೆಲ್ಲ ಸದಾ ಹೆಂಗೆ ಇರಲಿ ಅಂತ ಹೇಳ್ಕೊಂತ ಇವತ್ತು ನೋಡಿ ಮುಗ್ಸಾಕತ್ತೀವಿ ರೀ. ಕೈ ಸೋತು ಬರೋದೈತೆ ಅಂತ ಮತ್ತೆ ಮುಂದಿನ ನೋಡಿದಾಗ ಸಿಗ್ತೀವಿ ರೀ.
ಸಿಗ್ತೀವಿ ರೀ, ಬಾಯ್ ಬಾಯ್.